ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ಇದು ವೀರ ಕನ್ನಡತಿ ಬೆಳವಡಿ ಮಲ್ಲಮ್ಮ ಮತ್ತು ಆಕೆಯ ಸಂಸ್ಥಾನದ ಕುರಿತ ಸರಣಿಯ 5ನೇ ಕಂತು. ಇತಿಹಾಸಜ್ಞ ಯರು ಪಾಟೀಲರು ಮಾತನಾಡುತ್ತಿದ್ದಾರೆ. ನಮಸ್ಕಾರ ಯರು ಪಾಟೀಲ್ರೇ.
ನಮಸ್ಕಾರ ಉಸ್ತಾದರೇ. ಈಗ ನಾವು ಈ ಹಿಂದೆ ಮಾತನಾಡಿದಂತೆ ಕನ್ನಡ ಮತ್ತು ಮರಾಠಿ ಬಾಂಧವ್ಯ ತನ್ನದೇ ಆಗಿರ್ತಕ್ಕಂಥ ಒಂದು ಸ್ವಪದ್ಧತೆ, ಅಂದರೆ ಸ್ವಂತಿಕೆಯನ್ನು ಹೊಂದಿರತಕ್ಕಂಥ ಸಂದರ್ಭದಲ್ಲಿ ಸಂಸ್ಕೃತಿ, ಪರಂಪರೆ, ಇತಿಹಾಸ ಎಲ್ಲವೂ ಒಂದೇ ಆಗಿತ್ತು. ಏಕರೂಪವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರೆಲ್ಲ ಸಹೋದರತ್ವ ಭಾವನೆಯನ್ನು ಹೊಂದಿದ್ದರು. ಉದಾಹರಣೆಗಾಗಿ ನಮ್ಮ ಕೆಳದಿ ಚೆನ್ನಮ್ಮನ ಬಗ್ಗೆ ಹೇಳಿದ್ದೀವಿ, ರಾಜಾರಾಮನಿಗೆ ಅವರು ಆಶ್ರಯ ಕೊಟ್ಟದ ಬಗ್ಗೆ ಹೇಳಿದ್ದೀವಿ. ಅದೇ ರೀತಿಯಾಗಿ ಇನ್ನುಳಿದಂತೆ ಮರಾಠಿಗರು ಮತ್ತು ಕನ್ನಡಿಗರು ಯಾವ ರೀತಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಸಹೋದರತ್ವ ಬಾಂಧವ್ಯವನ್ನು ಹೊಂದಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಬೆಳವಡಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಏನಿದೆಯಲ್ಲ, ಆ ಬೆಳವಡಿ ಮಲ್ಲಮ್ಮ ಮತ್ತು ಛತ್ರಪತಿ ಶಿವಾಜಿ ಸೈನಿಕರ ಒಂದು ಯುದ್ಧ ಏನಿದೆಯಲ್ಲ, ಆ ಯುದ್ಧದ ಅಂತಿಮ ಫಲಿತಾಂಶ ಸಹೋದರತ್ವ. ಅದನ್ನೇ ಸಮರೋತ್ಸವ ಅಂತಕ್ಕಂಥ ಮಾತನ್ನು ಕೂಡ ಅವರು ಹೇಳಿದರು. ಸಮರ ಉತ್ಸವ, ಉತ್ಸವ ಆಗಿ ಮಾರ್ಪಾಡಾದ್ರೆ ಸಾಮಾನ್ಯವಾಗಿ ಸಮರ ಯುದ್ಧ ಆದ ನಂತರ ಹಿಂಸೆಗಳು, ಹೆಣಗಳು, ಆಮೇಲೆ ಮಕ್ಕಳು ಪರದೇಶ ಆಗುವುದು, ಈ ಎಲ್ಲ ನಡೆದಕ್ಕಂಥ ಒಂದು ಭೀಕರವಾಗಿರ್ತಕ್ಕಂಥ ಸಂದರ್ಭ ಇರಲಿಲ್ಲ. ಅಲ್ಲಿ ಏನಿತ್ತು ಅಂತಂದ್ರೆ ಒಂದು ಉತ್ಸವದ ರೂಪದಲ್ಲಿತ್ತು. ಯಾಕಿತ್ತು ಅಂತಂದ್ರೆ ಶಿವಾಜಿಯವರು ಮತ್ತು ಬೆಳವಡಿ ಮಲ್ಲಮ್ಮನ ಬಗ್ಗೆ ನಡುವೆ ಏರ್ಪಾಡಾಗಿರ್ತಕ್ಕಂಥ ಒಂದು ಸಹೋದರತ್ವ ಭಾವನೆ ಅಂತ ಹೇಳಿದ್ರೆ ಅಡ್ಡೇ ಇಲ್ಲ. ಈಗ ಇನ್ನೊಂದಷ್ಟು ನಾವು ಚಿಂತನೆ ಮಂಥನ ಮಾಡಬೇಕಾಗೈತಿ. ಏನು ಅಂತಂದ್ರೆ, ಈಗ ನಾವು ಈವರೆಗೆ ಏನು ಹೇಳಿದೇವಲ್ಲ, ವೀರರಾಣಿ ಬೆಳವಡಿ ಮಲ್ಲಮ್ಮನ ನಾವು ಉದಾಹರಣೆ ತೆಗೆದುಕೊಂಡು ಇನ್ನುಳಿದಂತೆ ಸಾಕಷ್ಟು ರಾಣಿಯರು ನಮ್ಮ ಕನ್ನಡ ನಾಡನ್ನು ಆಳಿದರು. ಇದು ತಮಗೆ ಗೊತ್ತಿರತಕ್ಕಂಥ ವಿಷಯ. ಇಲ್ಲಿ ಒಂದು ಸಾಮ್ಯತೆ ಏನು ಅಂತಂದರೆ, ನಮ್ಮ ಕನ್ನಡ ನೆಲವನ್ನು ಆಳಿರ್ತಕ್ಕಂಥ ಯಾವುದೇ ರಾಣಿಯರು ತಾವಾಗಲೇ ಆಕ್ರಮಣಶೀಲತೆಯನ್ನು ಹೊಂದಿರಲಿಲ್ಲ. ತಾವು ನಡೆಸ್ತಕ್ಕಂಥ ಒಂದು ರಾಜ್ಯ ಇರ್ಬೋದು, ಒಂದು ಸಂಸ್ಥಾನ ಇರ್ಬೋದು, ಅಲ್ಲಿ ಏನಾದರೂ ಪರಕೀಯರು ಆಕ್ರಮಣ ಮಾಡಿದಾಗ ಆ ಆಕ್ರಮಣವನ್ನು ಕೆಚ್ಚೆದೆಯಿಂದ ಪ್ರತಿಭಟಿಸಿ ಹೋರಾಟ ಮಾಡಿರ್ತಕ್ಕಂಥ ವೀರರಾಯಣಿಯರಿದ್ದಾರೆ. ಮತ್ತು ತಾವು ಇರ್ತಕ್ಕಂಥ ಒಂದು ಆ ಸಂಸ್ಥಾನದ ರಾಜ್ಯದ ವಿಸ್ತಾರ ಏನಿದೆಯಲ್ಲ, ಆ ರಾಜ್ಯದ ವಿಸ್ತಾರವನ್ನು ದಬ್ಬಾಳಿಕೆಯನ್ನು ಮಾಡಬೇಕು ಅಂತಕ್ಕಂಥ ಪ್ರವೃತ್ತಿಯವರು ಅಲ್ಲವೇ ಅಲ್ಲ. ಎರಡನೇದಾಗಿ ಸಾಮಾನ್ಯವಾಗಿ ಎಲ್ಲ ರಾಣಿಯರು ಕೂಡ ತಾವು ತಮ್ಮ ಸಂಸಾರ, ತಮ್ಮ ಅರಮನೆ, ತಮ್ಮ ವಾಡೆ ಈ ರೀತಿಯಾಗಿ ತಮ್ಮ ಮನೆಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಅನಿವಾರ್ಯ ಕಾರಣದಲ್ಲಿ ಅವರು ಗಂಡಂದರು ತೀರಿಕೊಂಡಾಗ ಅನಿವಾರ್ಯವಾಗಿ ಖಡ್ಗವನ್ನು ತೆಗೆದುಕೊಂಡು ರಣರಂಗಕ್ಕೆ ಇಳಿಬೇಕಾದಂಥ ಪ್ರಸಂಗ ಬಂತು. ಇದು ಸಾಮಾನ್ಯವಾಗಿ ಸಾಮ್ಯತೆ, ಎಲ್ಲ ರಾಣಿಯರಲ್ಲಿರ್ತಕ್ಕಂಥ ಒಂದು ಸಾಮ್ಯತೆ. ಆವಾಗಲೇ ಜಗಳ ತೆಗೆಯೋರಲ್ಲ, ಒಂದು ವೇಳೆ ಜಗಳ ತೆಗೀರಿ ಅಂತಲ್ಲ ಬಿಡೋರಲ್ಲ ಅಂತಕ್ಕಂಥ ಒಂದು ಆಡು ಭಾಷೆಯಲ್ಲಿ ನಾವು ಹೇಳ್ಬೋದು ಅಂತ ನಾವು ಹೇಳ್ತೇವೆ. ಇನ್ನು ಇಲ್ಲಿ ಮತ್ತೆ ನಾವು ವೀರಾಣಿ ಬೆಳವಡಿ ಮಲ್ಲಮ್ಮ ಬಗ್ಗೆ ಬಂದೀವಿ ಅಂತಂದ್ರೆ, ಮದುವೆ ಆಕಾರ ಬೆಳವಡಿ ಬರ್ತಾಳೆ. ಬೆಳವಡಿ ಬಂದಂತ ಕೋಟೆ ನೋಡ್ತಾಳೆ. ಕೋಟೆ ಭಾಳ ತನ್ನದೇ ಆಗಿರ್ತಕ್ಕಂಥ ಸಡಿಲತೆಯನ್ನು ಹೊಂದಿರ್ತದೆ. ಅದು ಕಲ್ಲುಗಳು ಸಡಿಲಾಗಿರ್ತಾವೆ, ಬಾಗಿಲುಗಳು ಒಟ್ಟು ಒಂದು ದುರಸ್ತಿ ರೂಪದಲ್ಲಿರ್ತಕ್ಕಂಥ ಆ ಕಟ್ಟಡವನ್ನು ಮೊಟ್ಟ ಮೊದಲು ದುರಸ್ತಿಪಡಿಸಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ಮಾಡ್ತಾಳೆ. ಅದೇ ರೀತಿ ಬೆಳವಡಿ ಮಲ್ಲಮ್ಮ ಬೆಳವಡಿ ಕಾಲಿಟ್ಟ ಸಂದರ್ಭದಲ್ಲಿ ಆರ್ಥಿಕ ಪರಿಸ್ಥಿತಿಯು ಕೂಡ ಅಷ್ಟಕ್ಕಷ್ಟೇ ಇತ್ತು ಅನ್ನೋದು ಕೂಡ ಇಲ್ಲಿ ಬಹಳ ಮಹತ್ವದ ಸಂಗತಿ. ಆದರೆ ವೀರರಾಣಿ ಬೆಳವಡಿ ಮಲ್ಲಮ್ಮ ರಾಜ ಮನೆತನದಿಂದ ಬಂದಿದ್ದರಿಂದ ಕೋಟೆಯನ್ನು ದುರಸ್ತಿಪಡಿಸುವುದಾಗಲಿ, ಆರ್ಥಿಕವಾಗಿ ಭದ್ರತೆಯನ್ನು ಕೊಡೋದಾಗಲಿ ಅವರಿಗೆ ಕಷ್ಟದ ಕೆಲಸ ಆಗಿರಲಿಲ್ಲ. ಮುಖ್ಯವಾಗಿ ಮೊದಲಾಗಿ ಏನು ಮಾಡಬೇಕಾಗಿತ್ತು ಅಂದ್ರೆ ಅಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳನ್ನು ವಿಶ್ವಾಸಕ್ಕೆ ತಗೋಬೇಕಾಗಿತ್ತು. ಎಲ್ಲ ಪ್ರಜೆಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮೊದಲು ಏನು ಮಾಡಿದ, ಕೋಟೆಯನ್ನು ದುರಸ್ತಿಪಡಿಸಿದರು. ಸಡಿಲುಗೊಂಡಿರ್ತಕ್ಕಂಥ ಕಲ್ಲುಗಳನ್ನು ಬಿಗಿಗೊಳಿಸೋದು, ಆ ಚೌಕಟ್ಟುಗಳ ಈ ರೀತಿ ಏನಂತಲ್ಲ ಒಟ್ಟಾರೆ ಒಂದು ಆ ಕೋಟೆಗೆ ಭದ್ರತೆಯನ್ನು ಒದಗಿಸುವ ಮುಖಾಂತರ ಆ ಕೋಟೆಗೆ ಒಂದು ಕಾಯಕಲ್ಪವನ್ನು ನೀಡಿದರು ಅನ್ನೋದು ಇಲ್ಲಿ ಬಹಳ ಮಹತ್ವದ ಸಂಗತಿ. ಇವೆಲ್ಲರ ಒಟ್ಟಾರೆ ಫಲಿತಾಂಶವಾಗಿ ಪ್ರಜೆಗಳೂ ಕೂಡ ರಾಣಿ ಮಲ್ಲಮ್ಮನ ಬಗ್ಗೆ ಬಹಳ ವಿಶ್ವಾಸ ಬಂತು ಮತ್ತು ಅವರೂ ಕೂಡ ತುಂಬು ಹೃದಯದ ಸಹಕಾರವನ್ನು ಕೊಟ್ಟರು. ಇವೆಲ್ಲವುಗಳ ಫಲಶ್ರುತಿಯಾಗಿ ಆ ಬೆಳವಡಿ ಸಂಸ್ಥಾನ ಅನ್ನೋದೇನಂದ್ರೆ ಉನ್ನತ ಮಟ್ಟಕ್ಕೆ ಏರ್ತು ಅಂತೇಳಿ ನಾವು ಇಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಬೆಳವಡಿಗೆ ಒಬ್ಬ ಬೆಳವಡಿ ಸಂಸ್ಥಾನಕ್ಕೆ ಒಬ್ಬ ಜಾನರಾಣಿ, ಒಬ್ಬ ದಿಟ್ಟರಾಣಿ ಸಿಕ್ಕಿದ್ದಾಳೆ ಅಂತಕ್ಕಂಥ ಸಂತೋಷ ಕೂಡ ಪ್ರಜೆಗಳ ಮನಸ್ಸಿನಲ್ಲಿ ಮೂಡ್ತು ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಕೋಟೆಯನ್ನು ಬಿಗಿಗೊಳಿಸೋದಷ್ಟೇ ಅಲ್ಲದೇ ಕೋಟೆ ಸುತ್ತಗಳಿರ್ತಕ್ಕಂಥ ಕಂದಕ ಏನತ್ತಲ್ಲ, ಕಂದಕದಲ್ಲಿ ಹೂಳು ತುಂಬಿತ್ತು. ಆ ಹೂಳನ್ನು ತೆಗೆಸಿ ಕಂದಕವನ್ನು ಆಳವನ್ನಾಗಿ ಮಾಡಿ ಅಲ್ಲಿ ನೀರು ಬಿಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದರು. ಒಂದಿಷ್ಟು ರಾಜ್ಯವನ್ನು ಕೂಡ ವಿಸ್ತಾರ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದರು. ರಾಜ್ಯವನ್ನು ವಿಸ್ತಾರ ಅಂತಂದರೆ ಮೊದಲೇ ಇರತಕ್ಕಂಥ ಸಂಸ್ಥಾನ ಅಲ್ಲಿ ಇಲ್ಲಿ ಚದುರು ಹೋಗಿದ್ವಲ್ಲ, ಅವನ್ನೆಲ್ಲ ಒಟ್ಟುಗೂಡಿಸ್ತಕ್ಕಂಥ ಕೆಲಸವನ್ನು ಕೂಡ ರಾಣಿ ಮಲ್ಲಮ್ಮ ಮಾಡಿದರು. ಇನ್ನು ನಾಲ್ಕು ದಿಕ್ಕುಗಳಿಗೆ ಸಂಸ್ಥಾನದ ಬೆಳವಣಿಗೆ ನಾಲ್ಕು ದಿಡ್ಡಿ ಬಾಗಿಲು ಅಂತ ಹೇಳ್ತಾರೆ. ದಿಡ್ಡಿ ಬಾಗಿಲು ಅಂತಂದ್ರೆ ಆ ಬಾಗಿಲು ಆ ಕಡೆ ಏನಂತಲ್ಲ, ಬೇರೆ ಊರಿಂದ ಬರ್ತಕ್ಕಂಥ ಜನ ಒಳಗೆ ಬರಬೇಕು ಅಂತಂದ್ರೆ ಅಲ್ಲಿ ರಾಣಿ ಪರ್ಮಿಷನ್ ತೆಗೆದುಕೊಂಡು ಅವರು ಬರಬೇಕು. ಊರ ಮಂದಿಗೆ ಅದು ಅನುಮತಿ ಏನಂತಲ್ಲ ಅನ್ವಯ ಆಗೋದಿಲ್ಲ. ಹೊರಗಿನ ಜನ ಬರಬೇಕು ಅಂತಂದ್ರೆ ಆ ದಿಡ್ಡಿ ಬಾಗಿಲ ದಾಟಿ ಒಳಗೆ ಬರಬೇಕು ಅಂತಂದ್ರೆ ಆ ರಾಣಿ ಅನುಮತಿಯನ್ನು ತೆಗೆದುಕೊಂಡೇ ಬರಬೇಕು. ಅದಕ್ಕಾಗಿ ದಷ್ಟಪುಷ್ಟ ಕಾವಲುಗಾರನ ಕೂಡ ನಾಲ್ಕು ದಿಕ್ಕಿಗೆ ನಾಲ್ಕು ಬಾಗಿಲುಗಳಿಗೆ ಆ ಕಾವಲುಗಾರನ ನೇಮಕ ಮಾಡೋ ಮುಖಾಂತರ ತನ್ನ ಸಂಸ್ಥಾನದ ಒಂದು ಸುರಕ್ಷತೆಯನ್ನು ಕಾಪಾಡಿದಳು ಅಂತ ಹೇಳಿದ್ರೆ ಅಡ್ಡಿ ಇಲ್ಲ. ಇದರ ಫಲಿತಾಂಶ ಏನಾಯ್ತು ಅಂತಂದ್ರೆ ಯಾವುದೇ ಅಪರಿಚಿತ ವ್ಯಕ್ತಿ ಸಂಸ್ಥಾನದ ಒಳಗೆ ಬರೋದಕ್ಕೆ ಸಾಧ್ಯವೇ ಇರಲಿಲ್ಲ ಅಂತಕ್ಕಂಥ ಒಂದು ಬಿಗಿ ಬಂದೋಬಸ್ತನ್ನು ಕೂಡ ಮಾಡಿದರು ಅನ್ನೋದು ಇದೆ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಇನ್ನು ಸಾಮಾನ್ಯವಾಗಿ ಒಂದು ಊರು ಅಂದ ತಂಟೆ ತಕರಾರು ಇರೋದನ್ನ ಅದು ಊರಲ್ಲಿ ಜಗಳ ಇರ್ತತೆ, ಹೊಲದ ಜಗಳ ಇರ್ತಾವೆ, ಮನೆ ಜಗಳ ಇರ್ತಾವೆ, ಅಣ್ತಮ್ಮರ ಜಗಳ ಇರ್ತಾವೆ. ಅವೆಲ್ಲ ಜಗಳಗಳನ್ನು ಬಗೆಹರಿಸುವ ಸಲುವಾಗಿ ನಮ್ಮಲ್ಲಿ ಪಂಚ ಕಮಿಟಿ ಅಂತ ಹೇಳ್ತಾರಲ್ಲ, ಪಂಚರ ಒಂದು ಕಮಿಟಿ ಅಂತ ಹೇಳ್ತಾರೆ. ಹಂಗೆ 5 ಜನ ಸಭ್ಯಗ್ರಸ್ತರ ಒಂದು ಸಮಿತಿಯನ್ನು ಮಾಡಿ ಯಾವುದೇ ನಿರ್ಣಯ ಬಂದರೂ ಕೂಡ ಅವರೇ ಅದನ್ನು ಪರಿಹಾರ ಮಾಡಬೇಕು ಅಂತಕ್ಕಂಥ ಒಂದು ನ್ಯಾಯದ ಒಂದು ಅಧಿಕಾರವನ್ನು ಆ ಪಂಚ ಸಮಿತಿ ಕೊಟ್ಟರು ಅನ್ನೋದು ಕೂಡ ಭಾಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಇದರ ಪರಿಣಾಮ ಏನಾಯ್ತು ಅಂತಂದರೆ ಅಲ್ಲಿ ಊರಲ್ಲಿ ಏನಂತಲ್ಲ ಯಾವುದೇ ರೀತಿಯಾಗಿ ತಂಟೆ ತಕರಾರುಗಳು ಯಾವುದೇ ಸಂದರ್ಭದಲ್ಲಿ ಏಳಲಿಲ್ಲ. ಅಷ್ಟೇ ಅಲ್ಲದೆ 8 ಜನ ದಕ್ಷ ರಕ್ಷಕರನ್ನು ಕೂಡ ನೇಮಕ ಮಾಡಿದ್ದಲ್ಲದೆ ಮಹತ್ವದ ಸಂಗತಿಗಳನ್ನು ರಾಣಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಕೂಡ ಗುಪ್ತಚಾರ ಮುಖಾಂತರ ತಲುಪಲಿ ಅಂತ ಏಕಾರ ಸೂಕ್ತ, ಸಮರ್ಥ ಮತ್ತು ನಿಷ್ಠಾವಂತ ಗುಪ್ತಚಾರವನ್ನು ಕೂಡ ನೇಮಕ ಮಾಡುವ ಮುಖಾಂತರ ತನ್ನ ಸಂಸ್ಥಾನ ಒಳಗೆ ಮತ್ತು ಸಂಸ್ಥಾನ ಹೊರಗೆ ಇರತಕ್ಕಂಥ ಎಲ್ಲ ಸಂದೇಶಗಳನ್ನು, ಸುದ್ದಿಗಳನ್ನು ಪಡಿತಕ್ಕಂಥ ಕೆಲಸವನ್ನು ಕೂಡ ಮಾಡಿದರು ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಈ ಎಲ್ಲ ಕೆಲಸವನ್ನು ಏನು ಮಾಡ್ತಾರಲ್ಲ, ಕಾವಲುಗಾರರಿರ್ಬೋದು, ಅದೇ ರೀತಿ ಪಂಚರಿರ್ಬೋದು, ಆನಂತರ ಇನ್ನುಳಿದ ಸೇನಾಧಿಪತಿ ಇರ್ಬೋದು, ಅಧಿಕಾರಿಗಳು, ನೌಕರು, ಅವ್ರು ವೇತನ ಕೊಡ್ತಿರಲಿಲ್ಲ. ಅದರ ಬದಲಾಗಿ ಅವರ ಮನೆತನಕ್ಕೆ ಸಾಕಾಗುವಷ್ಟು ಉಂಬಳಿಯನ್ನು ಕೊಡ್ತಿದ್ದರು. ಉಂಬಳಿ ಅಂತಂದ್ರೆ ಸಂಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ಜಮೀನು ಕೊಟ್ಬಿಡೋದು ಅವ್ರಿಗೆ. ಆ ಜಮೀನಿಂದ ಬರ್ತಕ್ಕಂಥ ಉತ್ಪನ್ನದಿಂದ ಏನಂತಲ್ಲ ಅವ್ರ ಮನೆತನ ನಡೀತಕ್ಕಂಥ, ಅವ್ರ ಮನೆತನ ಮತ್ತು ಅವ್ರ ಕುಟುಂಬದ ಸದಸ್ಯರು ಆ ಹೊಟ್ಟೆ ಉಪಜೀವನಕ್ಕೆ ಮಾಡ್ತಕ್ಕಂಥ ಉಂಬಳಿಯನ್ನು ಕೊಡ್ತಕ್ಕಂಥ ಪದ್ಧತಿ ಇತ್ತು ಹೊರತು ಅಲ್ಲಿ ಯಾವುದೇ ರೀತಿಯಾಗಿ ಆ ವೇತನವನ್ನು ಕೊಡ್ತಕ್ಕಂಥ ಪದ್ಧತಿ ಇರಲಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ವೀರರಾಣಿ ಬೆಳವಡಿ ಮಲ್ಲಮ್ಮ ಪ್ರಿಯವಾಗಿರ್ತಕ್ಕಂಥ ವ್ಯಕ್ತಿಯಾಗಿದ್ದರು. ರೈತರಿಗೆ ಎಷ್ಟರ ಮಟ್ಟಿಗೆ ಕಂದಾಯವನ್ನು ನಿಗದಿಪಡಿಸಬೇಕು ಅಷ್ಟರ ಮಟ್ಟಿಗೆ ಮಾತ್ರ ನಿಗದಿಪಡಿಸುವ ಮುಖಾಂತರ ಏನಂತಲ್ಲ ರೈತರಿಗೂ ಕೂಡ ಅವರು ಜನಪ್ರಿಯವಾಗಿರ್ತಕ್ಕಂಥ ಮಹಾರಾಣಿ ಆದರು ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಇನ್ನು ಅದು ಸಾಮಾನ್ಯವಾಗಿ ಬೆಳವಡಿ ಅಂತಂದರೆ ಅದೊಂದು ಬಯಲು ಪ್ರದೇಶ. ಈ ಬಯಲು ಪ್ರದೇಶದಲ್ಲಿ ಏನಿದೆಯಲ್ಲ ಅಲ್ಲಲ್ಲಿ ಗುಡ್ಡ ಗಾಡಿದ್ದು ಮತ್ತು ಹೊಲಕ್ಕೆ ಹೋಗ್ಬೇಕಂದ್ರೆ ರೈತರಿಗೆ ಮತ್ತು ದನಗಳಿಗೆ ಏನಂತಲ್ಲ ಭಾಳ ಅನಾನುಕೂಲ ಆಕಿತ್ತು. ಆಗಿನ ಕಾಲದಲ್ಲಿ ವಾಹನಗಳೆಲ್ಲ ಚಕ್ಕಡಿಗಳು, ಎತ್ತುಗಳು, ಮತ್ತು ಕುದುರೆಗಳಿದ್ದು ಆ ರಸ್ತೆ ಭಾಳ ಸರಿಯಾದ ರಸ್ತೆ ಇರದಂಥ ಸಂದರ್ಭದಲ್ಲಿ ಒಳ್ಳೊಳ್ಳೆ ರಸ್ತೆಗಳನ್ನು ಮಾಡಿ ದನಗಳನ್ನು ಮತ್ತು ಜನಗಳು ಕೂಡ ತಮ್ಮ ತಮ್ಮ ಹೊಲಗಳಿಗೆ ಹೋಗುವ ಸಲುವಾಗಿ ಒಂದು ಅಚ್ಚುಕಟ್ಟಾದ ರಸ್ತೆಯನ್ನು ಮಾಡಿದಂಥ ಕೀರ್ತಿ ಬೆಳವಡಿ ಮಲ್ಲಮ್ಮನಿಗೆ ಸೇರ್ತಾ ಇದೆ ಅಂತ ಹೇಳಿದ್ರೆ ಅಡ್ಡಿ ಇಲ್ಲ. ಇನ್ನು ಆಗ್ನೇಯ ದಿಕ್ಕಿಗೆ ಇರ್ತಕ್ಕಂಥ ಒಂದು ಚಿಕ್ಕ ಜಲಾಶಯ ಇತ್ತು ಇಲ್ಲಿ. ಆ ಚಿಕ್ಕ ಜಲಾಶಯಕ್ಕೆ ಒಂದು ತಡೆಗೋಡೆಯನ್ನು ಕಟ್ಟುವ ಮುಖಾಂತರ ನೀರನ್ನು ತಡೆಗಟ್ಟಿ ಜನರಿಗೆ ಕೃಷಿ ಸಲುವಾಗಿ ಮತ್ತು ಅದೇ ರೀತಿ ದನಗಳಿಗೂ ಕೂಡ ಎಲ್ಲ ಋತುಗಳಲ್ಲಿ ಕೂಡ ಸರ್ವ ಋತುಗಳಲ್ಲಿ ಕೂಡ ನೀರು ದೊರೆಯುವಂತೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರು. ಅದು ಇವತ್ತು ನಾವೇನು ಅಣೆಕಟ್ಟು ಆ ರೀತಿ ವ್ಯವಸ್ಥೆ ಮಾಡ್ತೇವಲ್ಲ, ಅಂಥ ಒಂದು ಅಡ್ಡಗೋಡೆ ಕಟ್ಟಿಸ್ತಕ್ಕಂಥ ಒಂದು ಸಣ್ಣ ಪ್ರಮಾಣದ ಅಣೆಕಟ್ಟದು ಅಡ್ಡಗೋಡೆ ಅಂತಂದ್ರೆ ಅಂಥ ಒಂದು ಅಡ್ಡಗೋಡೆಯನ್ನು ಕಟ್ಟುವ ಮುಖಾಂತರ ಹರಿತಕ್ಕಂಥ ನೀರನ್ನು ನಿಲ್ಲಿಸಿ ಕೃಷಿಕರಿಗೆ ಮತ್ತು ದನಗಳಿಗೆ ಉಪಯೋಗ ಆಗ್ತಕ್ಕಂಥ ಕೆಲಸವನ್ನು ಮಾಡಿದರು. ಇವೆಲ್ಲವುಗಳ ಫಲಿತಾಂಶವಾಗಿ ಬೆಳವಡಿ ರಾಜ್ಯ ಸಕಲ ಸಂಪತ್ತಿನಿಂದ ಕೂಡಿತು ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿರತಕ್ಕಂಥ ಸಂಗತಿ. ಇನ್ನು ಮೊದಲು ದರೋಡೆಕೋರರು, ಕಳ್ಳರು, ಕಾಟರು ಇತ್ತು. ಆದರೆ ಬೆಳವಡಿ ಮಲ್ಲಮ್ಮ ಅಧಿಕಾರಕ್ಕೆ ಬಂದ ನಂತರ ಅವ್ರನ್ನೆಲ್ಲ ಸದೆ ಬಡಿದು ಅವರ ದುರ್ನಡತೆಯನ್ನು ಬದಲಾವಣೆ ಮಾಡಿ ತನ್ನ ಸೈನ್ಯಕ್ಕೆ ಸೇರಿಸಿಕೊಂಡಳು ಅಂತಕ್ಕಂಥ ಉಲ್ಲೇಖ ಕೂಡ ನಮಗೆ ಕಂಡು ಬರ್ತಾ ಇದೆ. ಇದರಿಂದ ಪರಿವರ್ತನೆ ಆಗಿರ್ತಕ್ಕಂಥ ಆ ದುಷ್ಟ ಜನ ಈಶಪ್ರಭುವಿನ ಸೈನ್ಯವನ್ನು ಸೇರಿಕೊಂಡು ಆ ದುಷ್ಟರನ್ನು ಸದೆಬಡಿತಕ್ಕಂಥ ಒಂದು ಪವಿತ್ರ ಕೆಲಸವನ್ನು ಅವರು ಕೈಗೊಂಡರು. ಇದರಿಂದಾಗಿ ಆ ಒಂದು ಸಂಸ್ಥಾನದಲ್ಲಿ ಕಳ್ಳಕಾಕರ ಭಯ ಒಂಚೂರು ಇರಲಿಲ್ಲ ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಸಂಸ್ಥಾನ ಚಿಕ್ಕದಾಗಿದ್ದರೂ ಕೂಡ ಯಾರಿಗೇ ಆಗಲಿ ಸೊಪ್ಪು ಹಾಕದ ಒಂದು ಸ್ವಾಭಿಮಾನದ ಸಂಸ್ಥಾನ, ಅಂದರೆ ಸ್ವಾಭಿಮಾನದ ಶಿವುಡು ಯಾವುದಾದ್ರೂ ಇದ್ದರೆ ಅದು ಬೆಳವಡಿ ಅಂತ ಹೇಳಿದ್ರೆ ಯಾವುದೇ ರೀತಿಯಾಗಿ ಅದು ಭಿನ್ನಾಭಿಪ್ರಾಯ ಬರಲಾರದು. ಇನ್ನು ಪ್ರಜೆಗಳ ಹಿತ, ಎಲ್ಲ ಕ್ಷೇತ್ರ ಅಭಿವೃದ್ಧಿ, ಇದೇ ಅವರ ಒಂದು ಜೀವನದ ಮಂತ್ರ ಆಗಿತ್ತು ಅನ್ನೋದು. ಆ ಮಂತ್ರವನ್ನು ಕೇವಲ ಬಾಯಿಂದ ಮಾತ್ರ ಹೇಳದೆ ಸಾಧನೆಯನ್ನು ಮಾಡಿದ್ರು ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ತನ್ನ ಪುಟ್ಟ ಮಗು ನಾಗಭೂಷಣ ಅಂತಕ್ಕಂಥ ಪುಟ್ಟ ಮಗುವನ್ನು ಮುಂದಿಟ್ಟುಕೊಂಡು ಆಡಳಿತವನ್ನು ನಡೆಸಿದಳು. ಅದೇ ರೀತಿ ಮಗುವಿಗೂ ಕೂಡ ಸಕಲ ಶಾಸ್ತ್ರಗಳನ್ನು ಶಸ್ತ್ರಗಳನ್ನು ಬಳಸ್ತಕ್ಕಂಥ ತರಬೇತಿಯನ್ನು ಕೂಡ ನೀಡಿದಳು.